ಎರಡು ವರ್ಷಕ್ಕೊಂದ್ಸಲ
ತೊಂಬತ್ತು ವರ್ಷ ಅಣ್ಣವರು, ವಿಷ್ಣುಸರ್ರು, ಅಂಬರೀಶ್ ಅಣ್ಣ, ಶಂಕರಣ್ಣ ಸೇರಿ ಕಟ್ಟಿದಂತಹ ತೊಂಬತ್ತು ವರ್ಷದ ಚಿತ್ರರಂಗ ಇವತ್ತು ನೋಡಿ. ನೂರನೇ ವರ್ಷಕ್ಕೆ ಚಿತ್ರರಂಗದಲ್ಲಿ ಒಂದೂ ಇರಲ್ಲ ಚಿತ್ರಮಂದಿರಗಳು, ಹಂಗಾಗೋತ್ತೆ ಅಂತ ದುರಂತ ವ್ಯವಸ್ಥೆಗೆ ಹೋಗುತ್ತೆ. ಸೊ ನಮ್ಮ ಚಿತ್ರರಂಗದ ದುರಂತ ಇದು. ಅಂದರೆ ನಿಮ್ಗೆ ಯಾವ ಅವರು ಜನ ಚಿ ಥಿಯೇಟ್ರಿಗೆ ಬರೋ, ಆಮೇಲೆ ಇನ್ನೊಂದೇನು ಗೊತ್ತಾ, ಥಿಯೇಟ್ರ್ಗಳ ರೆಂಟು, ಟಿಕೆಟ್ ರೇಟ್ ಎಲ್ಲವೂ ಆಗಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮೋಸ್ಟ್ ಇಂಪಾರ್ಟೆಂಟು, ದೊಡ್ಡ ದೊಡ್ಡ ಸಿನಿಮಾಗಳು ಬಂದರೆ ಜನ ಹೌಸ್ಫುಲ್ ಆಯ್ತಾರೆ. ನಿಮಗೆ ಬ್ಲ್ಯಾಕ್ ಟಿಕೆಟ್ ಅಂದರೆ ಏನು ಅಂತ ಗೊತ್ತಾ? ಕೇಳಿದ್ದೀರಾ, ನೋಡಿದ್ದೀರಾ, ಅದರ ಅನುಭವ ಅನುಭವಿಸಿದ್ದೀರಾ?
ನಾವಿದ್ದಾಗ ಅನುಭವಿಸಿದ್ದು, ಇನ್ನು ಮುಂದೆ ಬರೋರು ಅನುಭವಿಸ್ ಇಲ್ಲ ಸರ್, ನಾನು ಸ್ಕೂಲ್ ಹೋಗ್ಬೇಕಾದ್ರೆ ನಾವು
ಹಾಂ, ನೀವಿದ್ದಾಗ ನಿಮ್ಗೊಂದು ಎಪ್ಪತ್ತು ವರ್ಷ ಆಗೋಗೈತಾ? ಹಾಂ ಹಾಂ ಆ ಆ ಮಜಾ ಎಷ್ಟೋ ಜನ ಗೊತ್ತಿಲ್ಲ. ಟಿಕೆಟ್ ಸಿಗ್ದಾಗ ಪರದಾಟ. ಈ ನನ್ನ ಮಕ್ಕಳು ಈಗಿನ ಕಾಲದವ್ರು ನೋಡೇ ಇಲ್ಲ. ಆನ್ಲೈನಲ್ಲಿ ತಗೊಬಿಟ್ಟೆ ಅಂದ್ಕೊಂಡು ಏನೇನೋ ಆಡ್ತಿರ್ತವೆ.
ಓ ಟಿ ಟಿ
ನಾನು ಆನ್ಲೈನಲ್ಲಿ ಓ ಟಿ ಟಿ ತಗೊಬಿಡ್ತೀನಿ, ಓ ಟಿ ಟಿ ನಾನು ಬ್ಯಾಗಿದೆ, ಇನ್ ತ್ರೀ ವೀಕ್ಸು ಮೂವಿ ಬರುತ್ತೆ, ಫಾರ್ವರ್ಡ್ ಮಾಡ್ಕೊಂಡು ನೋಡೋಣ. ಆನ್ಲೈನಲ್ಲಿ ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ, ಅದೆಲ್ಲ ಕಂಡ್ರು. ಶೋ ಅಂದರೆ ಹೆಂಗೆ ಅಂದರೆ, ಬ ಹತ್ತು ಗಂಟೆ ಶೋ ಅಂದರೆ ಮಾರ್ನಿಂಗ್ ಶೋ, ಐದೂವರೆಗೆ ಥಿಯೇಟ್ರ್ ಮುಂದೆ ಬಟ್ಟೆ ಹರ್ಕೊಂಡು ಕುಣಿದಾಡೋರು, ಸ್ಟಾರ್ಗಳು ಚಿ ಇದು ನೋಟ್ ಎಸೆಯೋರು, ಕಾಯಿನ್ಗಳು ಎಸೆಯೋರು, ಒಂದು ಸಂಭ್ರಮ ಪಡೋರು, ಅವ್ರ ಮನೆ ಹಬ್ಬ ಅಂತ. ಈಗ ಹಬ್ಬ ಇಲ್ಲ, ಬರೀ ಡಬ್ಬ ಆಗೋಗದೆ, ಖಾಲಿ ಡಬ್ಬ ಆಗೋದು. ಯಾರಿಗೂ ಕ್ರೇಜ್ ಇಲ್ಲ, ಎಲ್ಲ ಫೇಕ್ ಕ್ರೇಜ್, ಪೇಯ್ಡ್ ಕ್ರೇಜ್. ಅದು ಇನ್ಸ್ಟಾಗ್ರಾಮಲ್ಲಿ ಹಾಕ್ಸ್ಕೊಳ್ಳೋದು, ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲಿ ಕಾಮೆಂಟ್ ಹಾಕ್ಸ್ಕೊಳ್ಳೋದು, ಅದು ಯಾರಿಗೂ ಮಾರ್ಕೆಟ್ ಅಂತಿಲ್ಲ, ಸುಳ್ಳದು, ನಂಬಿಸ್ತವ್ರಷ್ಟೇ. ಅಂದರೆ ನಾನು ಯಾರಿಗೂ ಕ್ರೇಜ್ ಇಲ್ಲ ಅನ್ನೋ ಹೇಳ್ತಲ್ಲ, ಆ ಥರ ಅಲ್ಲ ಅದು ಹೇಳಿದ್ದು. ಅಂದರೆ ಇವ್ರು ಹೇಳ್ತಾರಲ್ಲ ಅದಿಲ್ಲ, ಅದು ಆ ಲೆವೆಲ್ಗಿಲ್ಲ ಅಣ್ಣ.
ಆ ಲೆವೆಲ್ ಕ್ರೇಜ್.
ನೀವೆಲ್ಲ ನೋಡಿದ್ರೆ ಐದು ವಾರ ಆರು ವಾರ ಆದಮೇಲೆ ಹೌಸ್ಫುಲ್ ಆಗಿರೋ ಸಿನಿಮಾಗಳನ್ನ ನಾವು ನೋಡಿದೀವಣ್ಣ. ಅದೆಲ್ಲ ಅದು ತಿ ಅಣ್ಣ, ಥಿಯೇಟ್ರ್ ಮುಂದೆ ಟಿಕೆಟ್ನ ಬ್ಲ್ಯಾಕ್ ಟಿಕೆಟ್ ತೊಗೊಂಡು ನೋಡ್ತಲ್ಲ, ಆ ಅನುಭವ ಇದೆಯಲ್ಲ, ಅದು ಅದ್ಭುತ ಅಣ್ಣ. ಎಲ್ಲ ಓ ಟಿ ಟಿ ಎರಡು ವಾರಕ್ಕೆ ಬಂದ್ಬಿಡುತ್ತೆ ಸಿನಿಮಾಗಳು. ಅವು ಫಿಫ್ಟಿ ಡೇಸ್ ಬೋರ್ಡ್ ನೋಡಿ ಎಷ್ಟು ವರ್ಷ ಆಯಿತು.
ಬಟ್ ಈಗ ಥಿಯೇಟರ್ ಫಿಲ್ಲಿಂಗ್ ಅಂತಾನೂ ಮಾಡಿಸ್ತಾ ಇದೆ, ಅಂದರೆ ಸ್ವಲ್ಪ ಜನ ಹೋಗಿ.
ಅಯ್ಯೋ, ಅದೇ ಕರ್ಮ ಆಗಿರೋದು. ದೊಡ್ಡವರನ್ನು ದುಡ್ಡು ಕೊಟ್ಬಿಡ್ತಾರಂತೆ, ಮಾರ್ನಿಂಗ್ ಶೋಗೆ ಹೌಸ್ಫುಲ್ ಆಗೋಯ್ತು, ಅವ್ರು ಟಿಕೆಟ್ ಫ್ರೀಯಾಗಿ ಬಿಡಲ್ವಂತ ಅವ್ರು ದುಡ್ಡು ಕೊಟ್ಟು ಜನನ ಕರೆಸ್ಬೇಕು. ಥೂ, ನಿಮ್ಮ ಯೋಗ್ಯತೆಗೆ ಅದೊಂದು ಜನ್ಮನ ಅದು. ಬರ್ತಡೆಗೂ ದುಡ್ಡು ಕೊಟ್ಟು ಕರ್ಸ್ಕೊತಾರೆ, ಅಣ್ಣಂಗೆ ಜೈನ್ ಕೂಗ್ಸ್ಕೊಳಕ್ಕೆ. ಇಂಥ ಥರ್ಡ್ ಕ್ಲಾಸ್ ಪ್ರಪಂಚದಲ್ಲಿ ನಾವಿದ್ದೀವಿ. ನಾಚಿಕೆ ಆಗಬೇಕು, ನಗದಲ್ಲ ಬ್ರದರ್. ನಾವೆಲ್ಲ ನಾವೆಲ್ಲ ನಾಚಿಕೆ ಪಟ್ಕೊ, ನಾವೆಲ್ಲ, ನಾನು ನನ್ನೂ ಸೇರಿಸ್ಕೊಂಡು ಹೇಳ್ತಾ ಇರೋದು. ಬರ್ತಡೆಗೆ ಜನ ಬರ್ತಾ ಇಲ್ಲ, ಎಲ್ಲ ಯೂಟ್ಯೂಬ್ ಚಾನಲ್ಸ್ ಎಲ್ಲ ಬಂದಿದೆ, ಕ್ರೇಜ್ ಬಿಲ್ಡ್ ಮಾಡಬೇಕು, ದುಡ್ಡು ಕೊಟ್ಟು ಕರೆಸ್ತಾರೆ. ಆ ಬತ್ತಿದಂಗೆ ಓನ್ ಕೂಗ್ತಾ ಕೂತ್ಕೊಂಡು ಮುದೆ ಹೋಗೋದು ಎಲ್ಲಿಂದ ಬಂದ್ಬಿಡು, ಅದಕ್ಕೆ ಅಂತ ರೆಡಿ ಆಗ್ಬಿಟ್ಟು ಈ ತಮಿಳ್ನಾಡೆಲ್ಲ ಸತ್ತಾಗ ಅಳಕ್ಕೆ ಜ ದುಡ್ಡು ಕೊಟ್ಟು ಕರ್ಕೊಯ್ತಾರಂತೆ. ಆ ಪರಿಸ್ಥಿತಿಗೆ ತಂದಿಟ್ಬಿಟ್ರು. ಪೊಲಿಟಿಷಿಯನ್ಸ್ ಕ್ಯಾನ್ವಾಸ್ ಕರ್ಕೊಯ್ತಾರೆ ಗೊತ್ತಾ, ಮೂವತ್ತು ಸಾವಿರ ಜನ ಸೇರಿದ್ರು ಇವತ್ತು ಇಪ್ಪತ್ತು ಸಾವಿರ ಜನ ಸಮಾವೇಶಕ್ಕೆ. ಹೆಂಗೆ ಬಿರಿಯಾನಿ ಮತ್ತು ಐನೂರು ರೂಪಾಯಿ ಆ ರೇಂಜಿಗೆ ಚಿತ್ರರಂಗ ಬಂದ್ಬಿಡ್ತು. ಏನು ಇವೆಲ್ಲ ಎಂಥ ಸಾಧಕರು ಇವರೆಲ್ಲ. ಫಾರ್ ಎಕ್ಸಾಂಪಲ್ ಈಗ ಶ್ರೀನಿವಾಸ ಮೂರ್ತಿ ಇರ್ಬೋದು, ಟೆನ್ನಿಸ್ ಕೃಷ್ಣ, ಇವರೆಲ್ಲ ಏನು ಅಂದರೆ ಸುವರ್ಣಗಳಿಗೆ ಅನುಭವಿಸ್ಬಿಟ್ಟವ್ರು ಇವರು. ಯಾವನ್ನು ಟಚ್ಚು ಮಾಡೋಕ್ಕಾಗ್ದಾರೆ ಸುವರ್ಣಗಳಿಗೆ. ತೊಂಬತ್ತರ ದಶಕದಲ್ಲಿ ಬಂದವರು ಸುವರ್ಣಗಳಿಗೆ ಅನುಭವಿಸೋರು ಅವರು. ಅವ್ರನ್ನ ಜನ ದುಡ್ಡು ಕೊಟ್ಟು ನೋಡೋರು. ಹೊನ್ನವಳ್ಳಿ ಕೃಷ್ಣ ರೋಡ್ ಎರಡು ಸಾವಿರದ ಮೂರು ನಾಲ್ಕರಲ್ಲ ಒಂದು ಹೋಯ್ತವ್ರೆ ಅಂದರೆ ರೋಡಲ್ಲಿ ಅವ್ರನ್ನ ಫಾಲೋ ಮಾಡ್ಕೊಂಡು, ಸಾರ್ ನಿಮ್ಮ ಗಜಪತಿ ಗರ್ಭಂಗ ಸೂಪರ್ ಸರ್, ಅದು ಬಂದು ಎಷ್ಟು ಇಪ್ಪತ್ತು ವರ್ಷ ಆಗಿತ್ತು ಹೊನ್ನವಳ್ಳಿ. ಈಗ ಹೆಂಗಾಗಿದೆ, ಈಗ ಹೆಂಗಾಗಿದೆ, ಎಲ್ಲವೂ ಫೇಕ್ ಲೈಕ್ಸ್.
ಪ್ರತಿ ನಟ ಹಿಟ್ ಕೊಡಬೇಕು. ಅದು ಮಾ ಶುಕ್ರವಾರ ಏನು ಕಲೆಕ್ಷನ್, ಶನಿವಾರ ಅಷ್ಟೇ, ಅದೇ ಸಿನಿಮಾ ಹಂಗಾಗೋದು.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದು ತುಂಬ ಶಾರ್ಟ್ ರೀಲ್ಸ್ ಓಡ್ತಾ ಇದೆ, ನೀವು ಪ್ರಜ್ವಲ್ ರೇವಣ್ಣ ಅವ್ರ ಇಂಟರ್ವ್ಯೂ ಅದ್ರ ಬಗ್ಗೆ ಏನು?
ಅಯ್ಯೋ ಅವನಿಗೊಂದು ಅಪ್ಪ ಎಲ್ಲಿದೆ ಅಪ್ಪ ಪ್ರಜ್ವಲ್ಲು, ನೀನು ಬಂದು ಒಂಚೂರು ಅದೇನೋ ಉತ್ತರ ಕೊಡಪ್ಪ. ನಾವು ನಿಮ್ಮನ್ನ ಆರೋಪಿ ಅಂತಲೂ ಹೇಳಲ್ಲ, ಆಪಾದನೆನೂ ಮಾಡ್ತಾ ಇಲ್ಲ. ನೀ ಬಂದು ಉತ್ತರ ಕೊಡೋ ತನಕ ನಿನ್ನ ಬುಡಕ್ಕಿಲ್ಲ ಅವರು. ನೀನು ಬರದೇ ಇದ್ರೆ ನಮ್ಮ ಸಿನಿಮಾ ಓಡಕ್ಕಿಲ್ಲ. ಈ ಅವ ಪ್ರಜ್ವಲ ಬರದೇ ಇರೋದ್ರಿಂದ ನಾನು ನಿನ್ನೆ ನಟ ಭಯಂಕರ ಅಮೆಝಾನಿಗೆ ಬಂದೈತೆ ನೋಡ್ರಪ್ಪ ಅಂತ ಹಾಕ್ತಾ ಇದ್ದೀನಿ. ಎಲ್ಲ ಅದ್ರ ಬಗ್ಗೆ ಪೆಂಡ್ರೈವ್ ಬಗ್ಗೆ ಮಾತಾಡು, ಪೆಂಡ್ರೈವ್ ಬಗ್ಗೆ ಮಾತಾಡು, ಬದನೆಕಾಯಿ ತೊಟ್ಟು ಮಾತಾಡ್ತಾರೆ. ನೀ ಬಂದು ಉತ್ತರ ಕೊಡಪ್ಪ ಅಲ್ಲೋ ಅಣ್ಣ, ನೀ ಬರೋ ತನಕ ಹಿಂಗೆ ಹಿಂಸೆ ಕೊಡ್ತಾರಪ್ಪ ಜನ. ನೀ ಎಲ್ಲೋ ಹೋಗ್ಬಿಡಿದೆಯೋ, ಬಂದ್ಬಿಡಪ್ಪ ಸುಮ್ಮನೆ.
Sir, O T T response ಹೇಗಿದೆ ನಟ ಭಯಂಕರ?
ತುಂಬ ಚೆನ್ನಾಗಿದೆ ಅಣ್ಣ, ನನ್ಗೆ ಖುಷಿ ಆಯಿತು. ಬಟ್ ಹೈಪ್ ಬರಬೇಕು ಅಂದ್ರೆ ಇವ್ನು ಇವ್ನು ಪೆಂಡ್ರೈವ್ ಇವ್ನು ಬಂದು ಪ್ರೆಸ್ ಮೀಟ್ ಮಾಡೋ ತನಕ ಬರಲ್ವಂತೆ. ಇವ್ನು ಬಂದು ಪ್ರೆಸ್ ಮೀಟ್ ಮಾಡಿ ಪ್ರಜ್ವಲ್ಲು ನಂದು ಹೌದೋ ಅಲ್ವೋ ಅಥವಾ ಏನೋ ಎಸ್ ಐ ಟಿಗೆ ಉತ್ತರ ಮಾಧ್ಯಮ ಅವನಿಂದನೇ ಬಿದ್ದಿರ್ತಾರೆ. ಅವ್ನು ಕಡಿಮೆ ಅಣ್ಣ, ಮಳೆ ಬತ್ತು ನೆನ್ನೆ ಹೆವಿ ಮೂರು ದಿನ ಮಳೆ, ಆ ನ್ಯೂಸ್ ಇಲ್ಲ.
ಹೌದು, ಮೂರು ದಿನ.
ಅವಳೆ ಅವಳ ಕೊಡಗುಲು ಸಾಯಿಸ್ಬಿಟ್ಟು ಪಾಪ ಮಗುನ, ಆ ನ್ಯೂಸ್ ಇಲ್ಲ. ನೇಹನ್ ಹತ್ಯೆ ಮಾಡ್ಬಿಟ್ಟು ಅವನು ಯಾವನೋ ಪೆಕ್ರ, ಅವನ ನ್ಯೂಸು ಇಲ್ಲ. M P election second phase ತಡೀತು, ಅವನ ನ್ಯೂಸು ಇಲ್ಲ. ಬರೀ ಇದೇ ಆದ್ರೆ ಹೆಂಗ್ ಬದುಕ ಚಿತ್ರರಂಗ? ನೀನ್ ಬಾಪ ಲೋ ಅಣ್ಣ, ಎಲ್ಲಿದೆ ಅವು, ಬಾರಪ್ಪ ಸುಮ್ಮನೆ, ಯಾಕೆ ಹಿಂಗೆ ಆಡ್ತೇನೆ ನೀನು?
ಸರ್, ನಿಮ್ಮ ಮುಂದಿನ cinema first night with devva ಯಾವಾಗ ರಿಲೀಸ್ ಆಗುತ್ತೆ?
ಕರ್ನಾಟಕದಲ್ಲಿ first night with devva ಅತಿ ಶೀಘ್ರದಲ್ಲೇ ಬರ್ತಾ ಇದೆ.
ಈ ವರ್ಷದಲ್ಲೇ ನೋಡ್ಬೋದು?
ಹಾಂ, ಡೆಫಿನೆಟ್ಲಿ.